ನೀವು ನೋಡ್ತಾ ಇದ್ದೀರಾ ಸ್ಪೀಡ್ ನ್ಯೂಸ್, ನಾನ್ ಕಾವ್ಯ ಹೆಗ್ಡೆ. ಪತ್ನಿಗೆ ವಂಚನೆ, ಮತ್ತೊಬ್ಬಳ ಜೊತೆ ಅಕ್ರಮ ಸಂಬಂಧ, ಪ್ರೇಯಸಿಯ ಜೊತೆ ಪಲ್ಲಂಗ ಏರಿದ್ದ ಟೆಕ್ಕಿ ಲಾಕ್ ಆಗಿದ್ದ. ರೆಡ್ ಹ್ಯಾಂಡ್ ಆಗಿ ಪೊಲೀಸರ ಕೈಗೆ ಸಿಕ್ಕಿಬಿದ್ದಂತಹ ಆರೋಪಿ. ಎಲೆಕ್ಟ್ರಾನಿಕ್ ಸಿಟಿ ಪಿಜಿಯಲ್ಲಿ ಪ್ರೇಯಸಿ ಹಾಗೂ ಟೆಕ್ಕಿಯ ಲವ್ ಸ್ಟೋರಿ ಶುರುವಾಗಿತ್ತು. ಟೆಕ್ಕಿ ಜೇಡ್ರೇಲಾ ಅನ್ನುವಂತಹ ಅವನು ಆರೋಪಿ ಅಂತ ಗೊತ್ತಾಗಿದೆ, ಆತನನ್ನು ಅರೆಸ್ಟ್ ಮಾಡಲಾಗಿದೆ. ಎಸ್ ವೀಕ್ಷಕರೇ, ಇದು ನಡೆದಿರುವಂತದ್ದು ಬೆಂಗಳೂರಿನಲ್ಲಿ. ಬೆಂಗಳೂರಿನಲ್ಲಿ ತನ್ನ ಪತ್ನಿಗೆ ವಂಚನೆ ಮಾಡಿ ಮತ್ತೊಬ್ಬಳ ಜೊತೆಗೆ ಅಕ್ರಮ ಸಂಬಂಧವನ್ನ ಇಟ್ಟುಕೊಂಡಿದ್ದ. ಆ ಪ್ರೇಯಸಿಯನ್ನ ಇಟ್ಕೊಂಡು ಪಿ ಜಿಯಲ್ಲಿ ಕುತ್ಕೊಂಡಿದ್ದ. ಇವಳು ಹೆಣ್ಮಗಳೇನ್ ಮಾಡಿದ್ದಾಳೆ ಅಂತಂದ್ರೆ ಪಿ ಜಿಗೆ ಡೈರೆಕ್ಟ್ ಹೋಗಿದ್ದ, ರೆಡ್ ಹ್ಯಾಂಡ್ ಆಗಿ ಸಿಕ್ಕಾಕೊಂಡು ಬಿದ್ದಿದ್ದಾರೆ ಇಬ್ರು ಕೂಡ. ಎಸ್, ಈಗ ನೋಡ್ತಾ ಇದ್ದೀರಾ, ಇವನೇ ಟೆಕ್ಕಿ. ಈತನನ್ನ ಈಗ ಪೊಲೀಸರು ವಶಕ್ಕೆ ಪಡ್ಕೊಂಡಿದ್ದಾರೆ. ಈ ಕಥೆಯ ಹಿಂದೆ ಮುಂದೆ ಹಿನ್ನೆಲೆ ಎಲ್ಲ ಹೇಳ್ತಾ ಹೋಗ್ತೇನೆ ನಿಮಗೆ, ಓಕೆನಾ? ಆತ ಕೈಯಲ್ಲಿ ಕೆಲಸ ಇಲ್ಬೆ ಇಲ್ದೇ ಇರ್ಬೇಕಾದ್ರೆ ಹೆಂಡತಿಯ ಜೊತೆಗಿದ್ದವನು. ಹೆಂಡತಿ ಕೆಲಸ ಮಾಡ್ತಾ ಇದ್ಲಲ್ಲ, ಆಕೆ ತನ್ನ ಗಂಡನ್ ಕೆಲಸ ಬಿಟ್ಟು ಕೆಲಸ ಬಿಟ್ಟಿದ್ದಾರೆ, ತನ್ನ ಗಂಡ ನಿರುದ್ಯೋಗಿ ಆಗಿರ್ತಾನೆ. ಸೊ ಆ ಒಂದು ಕಾರಣಕ್ಕೆ ಆತನಿಗೆ ಕೆಲಸ ಕೊಡ್ಸೋಣ ಅಂತ ಹೇಳಿ ಆ ಮಹಾತಾಯಿ, ಇವನು ಇದ್ದಾನಲ್ಲ, ಇವನು ಕನ್ನಡಕ ಹಾಕೊಂಡು ಚುಪ್ರು ಚುಪ್ರು ಗಡ್ಡ ಬಿಟ್ಕೊಂಡು ಕುತ್ಕೊಂಡಿದ್ನಲ್ಲ, ಈತನಿಗೆ ಈತನಿಗೆ ತನ್ನ ಕೆಲಸವನ್ನ ಕೊಡಿಸಿದಂತಹ ತಾಯಿಯವಳು. ಅದು ಕೂಡ ಗೊತ್ತಿಲ್ಲದೆ ಬೆಂಗಳೂರಿನಲ್ಲಿ ಕೆಲಸ ಮಾಡ್ತಾ ಇದ್ದ, ಹೋಗಿದ್ದಾನೆ. ಒಂದು ಮಗು ಇದೆ ಆತನಿಗೆ, ಗಂಡ ಹೆಂಡತಿಗೆ ಒಂದು ಮಗು ಇದೆ ರೀ. ಆ ಮಗು ಮತ್ತೊಂದು ಮಗು ಮಾಡ್ಕೊಳ್ಳುವಂತಹ ಪ್ರಯತ್ನವನ್ನು ಮಾಡಿದ್ರು. ತದಾದ ನಂತರ ಆಕೆ ಆಕೆಯ ಜಾತಿಯನ್ನ ಹಿಡ್ಕೊಂಡು ನಿಂದನೆ ಮಾಡಿದ್ದಾನೆ ಆತ. ಆ ಗರ್ಭಪಾತ ಆಗುವಂತೆ ಮಾಡಿದ್ದಾನೆ ಅವನು, ಅಷ್ಟು ಕ್ರೂರಿ ಇದ್ದಾನೆ ಅವನು. ಎರಡು ವರ್ಷಗಳಿಂದ ಪತ್ನಿಯೊಂದಿಗೆ ಬೆಂಗಳೂರಿನಲ್ಲಿ ವಾಸ. ಒಂದು ಮಗುವಾದ ಬಳಿಕ ಪತ್ನಿಗೆ ನಿತ್ಯ ಕಿರುಕುಳ, ಜಾತಿ ನಿಂದನೆ ಮಾಡಿ ಪತ್ನಿಗೆ ಕಿರುಕುಳ ಕೊಡ್ತಾ ಇದ್ದಂತಹ ಟೆಕ್. ಎರಡು ವರ್ಷಗಳಿಂದ ಪತ್ನಿಯೊಂದಿಗೆ ಬೆಂಗಳೂರಿನಲ್ಲಿ ವಾಸ. ಒಂದು ಮಗುವಾದ ಬಳಿಕ ಪತ್ನಿಗೆ ಪ್ರತಿನಿತ್ಯ ಕಿರುಕುಳ ಕೊಡ್ತಾ ಇದ್ದ, ಜಾತಿ ನಿಂದನೆ ಮಾಡಿ ಪತ್ನಿಗೆ ಕಿರುಕುಳ ಕೊಡ್ತಾ ಇದ್ದಂತಹ ಟೆಕ್ಕಿ ಗರ್ಭಪಾತ ಮಾಡಿಸುವಂತೆ ಪತ್ನಿಯ ಮೇಲೆ ಹಲ್ಲೆ ಮಾಡ್ತಾ ಇದ್ದಂತಹ ಜಾಕೂಬ್ ಪತ್ನಿಗೆ ವಂಚನೆ ಮಾಡಿ ಮತ್ತೊಬ್ಬಳ ಜೊತೆಗೆ ಅಕ್ರಮ ಸಂಬಂಧ, ಪತಿ ವಿರುದ್ಧ ಅಟ್ರಾಸಿಟಿ ಪ್ರಕರಣವನ್ನು ದಾಖಲೆ ಮಾಡಿರುವಂತಹ ಪತ್ನಿ. ಬೆಂಗಳೂರು ಪಶ್ಚಿಮ ವಿಭಾಗದ ಠಾಣೆಯಲ್ಲಿ ಕೇಸು ದಾಖಲಾಗಿದೆ. ಪಿಜಿಯಲ್ಲಿ ಪ್ರೇಯಸಿಯ ಜೊತೆಗೆ ಇರುವಾಗ ಟೆಕ್ಕಿ ಅರೆಸ್ಟ್ ಆಗಿರುವಂಥದ್ದು. ಪಿಜಿಯಲ್ಲಿ ಹೆಂಗ್ರಿ ಅಲೋ ಮಾಡ್ತೀರಾ ಗಂಡು ಮಕ್ಕಳನ್ನ? ಆ ಹೆಂಗ್ರಿ ಅಲೋ ಮಾಡ್ತೀರಾ?
Uh, my name is Navya. I hail from Andhra Pradesh. So I have come to Bangalore here yesterday after knowing that my husband is uh, in illegal relationship with a girl. So what after knowing that he is living in a co-living P G with her, I have re- uh, I have after nine or ten o'clock I have uh, reached out to S P sir, Karsi sir. So where he uh, listened to all the evidence. I mean, I have uh, they have listened to all the evidences and uh, I've shown them. From where uh, this has moved to uh, Srinivasa Gowda sir. Both have really helped me uh, with their um, with their support. Uh, I have filed an F I R from where.
ನಾಚಿಕೆ ಮಾನ ಮರ್ಯಾದೆ ಇದೆಯೋ ಎಲ್ಲ ಬಿಟ್ಟು ಕೂತ್ಕೊಂಡಿದ್ದೀರ. ದನ ದನ ಇದ್ದಂಗಿದ್ದಾನ ಅವನು. ಪ್ರಾಣಿಗಳಿಗೆ ಹೋಲಿಕೆನೂ ಮಾಡಬಾರ್ದು, ಮತ್ತು ಪ್ರಾಣಿ ದಯಾ ಸಂಘದವ್ರು ಬೈತಾರೆ ನಮಗೆ. ಆ ನೋಡಕ್ ಈ ರೀತಿ ಇದ್ದೀಯಾ, ಹೊಟ್ಟೆಗೆ ಅನ್ನ ತಿನ್ನೋ ಕೆಲಸ ಮಾಡ್ತೀಯ ಮತ್ತೆ ಇನ್ನೇನಾದ್ರು ತಿಂತೀಯ ಅಂತ ಡೌಟ್ ಇದೆ ನನಗೆ. ಆಕೆ ನೀನು ಕಷ್ಟ ಕಾಲದಲ್ಲಿ ಇರ್ಬೇಕಾದ್ರೆ ನಿನ್ನ ನಿನಗೆ ಕೆಲಸ ಕೊಟ್ಟಿರುವಂತಹ ಮಹಾತಾಯಿ ಗರ್ಭಪಾತ ಮಾಡುವಂತ ಹೇಳ್ತಿದ್ಯಾ, ನಾಚಿಕೆ ಆಗಲ್ಲ ನಿನಗೆ? ನಿನಗೆ ಶೋಕಿದ್ರೆ ಯಾಕಪ್ಪ ಮದುವೆ ಆದೆ ನೀನು? ನಿನಗೆ ಈ ತರ ಶೋಕಿಗಳಿದ್ರೆ, ನಮ್ ಕಡೆ ಬೇರೆ ಈ ತರ ಹೇಳ್ತಾರೆ, ಆ ಶೋಕಿಗಳಿದ್ರೆ ಮದುವೆ ಯಾಕೆ ಆಗ್ತೀಯಾ? ಯಾಕೊಂದು ಮಗು ಮಾಡ್ಕೊಡ್ತೀಯಾ? ಯಾವ್ದ್ರಿ ಅದು ಪಿ ಜಿ ಬೆಂಗಳೂರಿನಲ್ಲಿ ಹುಡುಗ ಹುಡುಗಿ ಬಿಟ್ಕೊಂಡಿರೋ ಪಿ ಜಿ? ಆ ಪಿ ಜಿ ಮೇಲೆ ಮೊದ್ಲು ಕೇಸ್ ಹಾಕ್ರಿ. ಹಾ, ಅರ್ಥ ಆಗಲ್ಲ ಏನಿಲ್ಲ, ಬಂದು ಬಿಡ್ತೀರಾ, ಗೊತ್ತಾಗಲ್ಲ. ಹೆಣ್ಣು ಮಕ್ಳಿಗೆ ಬೆಲೆ ಹೆಂಗ್ ಕೊಡ್ಬೇಕು ಅಂತ ಗೊತ್ತಾಗೋದಿಲ್ಲ. ಆ ಯಾವ ಹೆಣ್ಣು ಸಿಕ್ಕಿದ್ರು ಕೂಡ ನನಗೆ ಮದುವೆ ಆಗಿಲ್ಲ ಅನ್ನೋದು, ಆಕೆಯ ಜೊತೆ ಸಂಸಾರ ಮಾಡೋದು. ಇಲ್ಲಿ ತಾಳಿ ಕಟ್ಕೊಂಡಿದ್ದವಳು ಗತಿ ಏನ್ರಿ? ಹಾ ಎಸ್, ಇದ್ರ ಬಗ್ಗೆ ಮಾತನಾಡ್ಲಿಕ್ಕೆ ನಮ್ಮ ಪ್ರತಿನಿಧಿ ನಿಸರ್ಗ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಎಸ್ ನಿಸರ್ಗ, ಏನಾಯ್ತು? ಎಲ್ಲಿಂದ ಗಲಾಟೆ ಶುರುವಾಯ್ತು? ಆ ಹೆಂಡತಿ ಯಾವಾಗ ಹೋಗಿ ಗಂಡನನ್ನ ರೆಡ್ ಹ್ಯಾಂಡ್ ಆಗಿ ಹಿಡ್ಕಂಟ್ಲು? ಮಾತು ಹೇಳಿ.
ಎಸ್ ಕಾವ್ಯ, ಪತ್ನಿಗೆ ಮೋಸ ಮಾಡಿ ಪ್ರೇಯಸಿಯೊಂದಿಗೆ ಅಕ್ರಮ ಸಂಬಂಧವನ್ನ ಹೊಂದಿದ್ದಂತಹ ಟೆಕ್ಕಿ ಪತಿಯನ್ನ ಬೆಂಗಳೂರು ಪೊಲೀಸರು ಬಂಧಿಸಿರುವಂತಹ ಪ್ರಕರಣ ಇಂದು ನಡೆದಿರುವಂತದ್ದು. ಪತ್ನಿಗೆ ಜಾತಿ ನಿಂದನೆ ಹಾಗೂ ಹಲ್ಲೆಯ ಮತ್ತು ಮಾನಸಿಕ ಕಿರುಕುಳವನ್ನ ನೀಡ್ತಾ ಇದ್ದಂತಹ ಆರೋಪಿ ಕಳೆದ ಎರಡು ವರ್ಷಗಳಿಂದ ತನ್ನ ಪ್ರೇಯಸಿಯೊಂದಿಗೆ ಸಂಬಂಧವನ್ನ ಹೊಂದಿದ್ದ ಅನ್ನುವಂತಹ ಮಾಹಿತಿ ಕೂಡ ಇದೆ. ಇನ್ನು ಆ ಈ ಜಾಕೂಬ್ ಅಂತ ಏನು ಆರೋಪಿ ಇದ್ದಾನೆ, ಈತ ಒಂದು ಪ್ರತಿಷ್ಠಿತವಾದಂತಹ ಹುದ್ದೆಯಲ್ಲಿ ಕಾರ್ಯನಿರ್ವಹಿಸುತ್ತಿದ್ದು ಲಕ್ಷಾಂತರ ರೂಪಾಯಿ ಸಂಬಳವನ್ನ ಪಡಿತಾ ಇದ್ದ. ಆದ್ರೆ ಈ ಒಂದು ಉದ್ಯೋಗದ ಹಿನ್ನೆಲೆಯಲ್ಲಿ ಪತ್ನಿಯನ್ನ ತನ್ನ ಕೆಲಸವನ್ನ ಬಿಡು ಅಂತ ಹೇಳಿ ಆಕೆಯನ್ನ ಮನೆಯಲ್ಲೇ ಇರಿಸ್ಕೊಂಡು ಆಕೆಗೆ ಹಿಂಸೆಯನ್ನ ಕೊಡುವಂತಹ ಕೆಲಸವನ್ನ ಆತ ಮಾಡಿದ್ದಾನೆ ಕಾವ್ಯ. ಇನ್ನು ಆ ಆಕೆಗೆ ಜಾತಿ ನಿಂದನೆ ಅಂದ್ರೆ ಈ ಪ್ರೇಯಸಿಯೊಂದಿಗೆ ಹೋಗೋದಿಕ್ಕೆ ಆತ ಈಕೆಯ ಮೇಲೆ, ಹೆಂಡತಿಯ ಮೇಲೆ ಬಹಳಷ್ಟು ಹಲ್ಲೆಯನ್ನ ಮಾಡಿದ್ದು, ಜಾತಿ ನಿಂದನೆಯನ್ನ ಕೂಡ ಆತ ಮಾಡಿರುವಂತಹ ಮಾಹಿತಿ ಬಂದಿರುವಂತದ್ದು ಕಾವ್ಯ.
ಎಸ್ ನಿಸರ್ಗ, ತಮ್ಮೆಲ್ಲ ಮಾಹಿತಿಗಾಗಿ ಧನ್ಯವಾದಗಳು.